ಹೇಟರ್ಗಳಿಗೆ ಹೇಳೋದೊಂದೇ, ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಐಡೆಂಟಿಟಿ ಇಲ್ಲದೆ ಮಾತಾಡೋದಲ್ಲ. ನಾವು ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ಬಂದು ಹೇಳ್ತಾ ಇದೀವಿ, ಏನು ಬೆಳ್ಸಲ್ಲ ಅಂತ ಹೇಳೋದು. ಅಯ್ಯೋ ಗುಬಾಲ್, ಬೆಳೆದ ಮೇಲೆ ಕಣ ನೀವು ಉರ್ಕೊಂತ ಇರೋದು. ಮಾರ್ಟಿನ್ ಟ್ರೇಲರ್ನೇ ಹಬ್ಬ ತರ ಮಾಡ್ತಾ ಇದೀವಿ. ಮೂವಿ ಬರ್ಲಿ, ಜಾತ್ರೆನೇ ಮಾಡೋದು. ಜೈ ಆಂಜನೇಯ!
ತುಂಬಾ ಖುಷಿ ಆಗುತ್ತೆ. ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಬಂದಿದ್ದಾರೆ, ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ಅವರು ಸ್ಪಾಟಲ್ಲಿ ಇಲ್ಲ ಅಂದ್ರೂ ಜನ ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂದ್ರೆ, ಅವ್ರ FILM ರಿಲೀಸ್ ಆದ್ಮೇಲೆ ಇಷ್ಟೇ ಪ್ರೀತಿ ಕೊಟ್ಟು ಎಲ್ಲ ಸಕ್ಸಸ್ ಕೊಟ್ರೆ ಅವ್ರಿಗೆ ಇನ್ನೂ ಒಂದು ಜಾಸ್ತಿ ಒಳ್ಳೊಳ್ಳೆ FILM ಮಾಡೋಕ್ಕೆ, ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ಇನ್ನೂ ಅವ್ರಿಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತೀನಿ. ಎಲ್ಲ ಜನ ಇವಾಗ ಬಂದಿರೋರು ಪ್ರೀತಿಯಿಂದ 100 ಡೇಸ್ ಇದೇ ಥರ ಕ್ರೌಡಲ್ಲಿ FILM ನೋಡಿದ್ರೆ ನಮಗೂ ಖುಷಿ. ಇಷ್ಟು ಜನ ಕಿರ್ಚಾಡೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ತುಂಬಾ ಅಂದ್ರೆ ತುಂಬ ಖುಷಿ ಆಯ್ತು. ತುಂಬ ಅಂದರೆ ತುಂಬ ಯುನೀಕ್ ಆಗಿ ಮಾಡಿದ್ದಾರೆ ಅನ್ಸುತ್ತೆ. ಯಾವುದೋ ಹೊಸ ಪ್ರಯತ್ನ. ಹಿಂಗೆ ಒಳ್ಳೊಳ್ಳೆ ಫಿಲ್ಮ್ಗಳು ಮಾಡ್ತಾ ಇರಲಿ, ಈ ಥರ ಯಂಗ್ಸ್ಟರ್ಸ್ ಒಳ್ಳೆ ಮೆಸೇಜ್ ಕೊಡೋ ಥರ FILM ಮಾಡಲಿ. ನಾವೆಲ್ಲ ಖಂಡಿತ ಅವ್ರು ಇರೋ ತನಕ, ಅವ್ರು FILM ಮಾಡೋ ತನಕ ಅವ್ರ FILM ನೋಡೇ ನೋಡ್ತೀವಿ.
ನಿರ್ಮಾಪಕರಿಗೆ ಸಪೋರ್ಟ್ ಮಾಡಿ ಎಲ್ರು, KANNADA ಇಂಡಸ್ಟ್ರಿ ಉಳಿಸಿ.
ಹೇಳಿ. ಹೌದು, ಲಾಸ್ಟ್ ಟೈಮು ಸೋಲ್ಜರ್ ಅಂತ ಡಾಟಾ ಹಾಕ್ಸ್ಕೊಂಡಿದ್ರು. ಇವಾಗ ಇನ್ನೊಂದು ಈ ಫಿಲ್ಮಲ್ಲಿ ಇಂಡಿಯನ್ ಅಂತ ಹಾಕ್ಸ್ಕೊಂಡಿದ್ದಾರೆ. ಏನೋ ನಮಗೂ ಏನೋ ಕುತೂಹಲ, ಏನಿರ್ಬೋದು ಫಿಲ್ಮಲ್ಲಿ, ಏನೋ ಎಕ್ಸ್ಟ್ರಾ ಇದೆ,
ಪೇಟ್ರಿಯಾಟಿಸಮ್ ಇದೆ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ.
ಪಾಕಿಸ್ತಾನದ ಇಂಡಿಯಾದು ಏನೋ ತೋರಿಸಿದ್ರು, ಏನೋ ಹೊಸದಾಗಿ ಮಾಡಿದ್ದಾರೆ, ಏನೋ ಹೊಸ ಥರ ಟ್ರೈ ಮಾಡ್ತಾ ಇದ್ದಾರೆ. ಸಪೋರ್ಟ್ ಮಾಡೋಕೆ ಖಂಡಿತ ನೋಡೇ ನೋಡ್ತೀವಿ. ನೋಡೋಣ ಹೆಂಗಿರುತ್ತೆ FILM ಏನು ಅಂತ ಗೊತ್ತಾಗ್ತದೆ. ವಿಷುವಲ್ಸು, ಸೌಂಡ್ ಎಫೆಕ್ಟ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿರುತ್ತೆ.
ಡೈಲಾಗ್ ಕೇಳಕ್ಕೆ ಬಿಟ್ಟಿಲ್ಲ, ಅಷ್ಟು ಕೂಗಾಡ್ತಾ ಇದ್ದಾರೆ.
ಮಾತಾಡೋದೇನಿಲ್ಲ ಬ್ರೋ, ಬಾಸ್ ಬಗ್ಗೆ ಒಂದು ಮಾತಾಡಂಗಿಲ್ಲ. ಸಿನಿಮಾ ಅಂತೂ ಕಾಯಿರಿ, ಇಷ್ಟು ವರ್ಷ ಕಾದಿದ್ದೀರಾ ಸಿನಿಮಾಗೆ, ಇಷ್ಟು ವರ್ಷ ಕಾದಿದ್ದೀರಾ, ಇನ್ನು ಮುಂದೆನೂ ಕಾಯಿರಿ. ಬರೀ ಟೀಸರು ನೋಡಿದ್ರಿ, ಈಗ ಟ್ರೈಲರ್ ನೋಡಿದ್ದೀರಾ. ಇನ್ನು ಮುಂದೆ ಮಾರಿ ಹಬ್ಬ ಅಲ್ಲ, ದಸರಾನೇ. ಇಷ್ಟು ದಿನ ಬರೀ ಮೈಸೂರು, ಬೆಂಗಳೂರಲ್ಲಿ ಮಾತ್ರ ದಸರಾ ನಡೀತಿದ್ದು ಕರ್ನಾಟಕದಲ್ಲಿ. ಇನ್ನು ಮುಂದೆ all India, all over Karnataka, all India ಎಲ್ಲ ಕಡೆನೂ ಹಬ್ಬ. ಮಾರ್ಟಿನ್ ರಿಲೀಸಲ್ಲಿ ಅಕ್ಟೋಬರ್ 11ನೇ ತಾರೀಕು, ಆಮೇಲೆ ಹಬ್ಬ ಇದೆ. ಜೈ ಆಂಜನೇಯ, ಜೈ ಧ್ರುವ ಬಾಸ್.
ಸೊ ಇದು the most awaited movie ಅಂತಾನೆ ಹೇಳ್ಬೋದು. ಆ್ಯಂಡ್ ನಾವು ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀವಿ. ಅವ್ರ ಟೀಸರಲ್ಲಿ ನೋಡಿದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಆ್ಯಂಡು ನೀವು ಬರೀ ಟೀಸರ್ಗೆ ಇಷ್ಟು ಜನ ಬಂದವ್ರೆ, ಇನ್ನು ಮೂವಿ ಆದರೆ ಎಷ್ಟು ಜನ ಬರ್ತಾರೋ. ಪಕ್ಕ ಅಂತೂ ಮೂವಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಸಖತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಟೀಸರೇ ಭಾರಿ ಆಗಿದೆ.
ನ್ಯೂ ಲುಕ್ಕಲ್ಲಿ ಕಾಣಿಸ್ಕೋತಾ ಇದ್ದಾರೆ.
ಟ್ರೈಲರಾ? ಟೀಸರ್ ಬೇರೆ, ಟ್ರೈಲರ್ ಬೇರೆ.
ಆಗಿದೆ.
ಆ್ಯಕ್ಚುಲಿ ಇದು KANNADA ಸಿನಿಮಾನೇ ಅಲ್ಲ, ಸೊ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದೆ. ಇದು ನಾವು ಸಿನಿಮಾ ರಿಲೀಸ್ ಡೇಟ್ಗೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಏನು ಹೇಳ್ಬೇಕಂದ್ರೆ ಸಿನಿಮಾ ರಿಲೀಸ್ ಡೇಟ್ ಅಂತೂ ನಾರ್ಮಲ್ ಆಗಂತೂ ಇರಲ್ಲ. KGF 3ನೇ ರೆಕಾರ್ಡ್, KGF 2ನೇ ರೆಕಾರ್ಡ್ ಬ್ರೇಕ್ ಮಾಡೇ ಮಾಡುತ್ತೆ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ, ಅವ್ರ ಫ್ಯಾನ್ಸ್ ಎಲ್ಲರೂ. ಸೊ ಇದು ಎಲ್ಲರೂ ಫ್ಯಾನ್ಸ್ಗೆ ಒಂದು ದೊಡ್ಡ ಟ್ರೀಟ್ ಆಗಿರುತ್ತೆ ಅಕ್ಟೋಬರ್ 11ರಂದು.
ಅಣ್ಣ, ಮೂವಿ ಮಾತ್ರ ಸೂಪರ್ ಐತೆ. ಯಾವ ಮೂವಿನೂ ಇಂಥ ಮೂವಿ ಬಂದಿಲ್ಲ, ಇದೇ ಬೆಸ್ಟ್ ಬಂದಿರೋದು. ಎಂಥ ಮೂವಿ ಚೆನ್ನಾಗಿಲ್ಲ, ಈ ಮೂವಿ ಸಖತ್ತೈತೆ. ಬೇಗ ರಿಲೀಸ್ ಆಗ್ಬೇಕಷ್ಟೇ.
100 ಡೇಸ್ ಪಕ್ಕ ಅಣ್ಣ, 100 ಡೇಸ್ ಪಕ್ಕ, ವರ್ಲ್ಡ್ ವಾಲ್ ಇಟ್ಟು.
ಬಂದ್ ನೋಡಿ, ಟ್ರೈಲರ್ ಸಕ್ಕತ್ತಾಗಿದೆ ಮಾತ್ರ. ಇಂಡಿಯಾ ಬಗ್ಗೆ ಹೇಳಿದ್ದಾರೆ, ಬಂದ್ ನೋಡಿ, ಸಕ್ಕತ್ತಾಗಿದೆ ಮೂವಿ, ನೋಡಿ ಬನ್ನಿ ಎಲ್ಲ.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಇದೇ ನೋಡಿದ್ರೆ, ಟ್ರೈಲರ್ ನೋಡಿದ್ರೆ ಸೂಪರ್ ಆಗಿದೆ. ಎಲ್ಲ ನೋಡ್ರಿ ಬನ್ನಿ FILM.
ಇನ್ನ ಮೂವಿ ಬಂದ್ರೆ ಹೆಂಗಿರ್ಬೇಕು ಹೇಳಿ ನೀವೇ. ಮೂವಿ ಅಂತ ಇದು ಟ್ರೈಲರ್ ಅಂತೂ ಸೂಪರ್ ಆಗೈತೆ. ಮೂವಿ ಮಾತ್ರ 100 ಡೇಸ್ ಪಕ್ಕ. ಒಂದೇ ದಿವಸದಲ್ಲೆಲ್ಲ ಬಾಕ್ಸ್ ಆಫೀಸ್ ಉಡೀಶ್.
ಈ ಸಿಟಿ ನಮ್ದೇ ಅನ್ನೋದು ಬಿಟ್ಬಿಡಿ, ತಮಿಳ್ನಾಡಿಂದ ಕಾಶ್ಮೀರಕ್ಕೆ ಹೋದ್ರು ನಮ್ದೇ ಪಬ್ಲಿಸಿಟಿ. ಬಕೆಟ್ ಹಿಡ್ಕೊಂಡು ಸ್ನಾನ ಮಾಡ್ರು ಅಕ್ಕ ಜೀವನ ಅಲ್ಲ. ತಾಳ್ಮೇಲೆ ಶ್ರೀರಾಮಚಂದ್ರ ನಂಬಾಸು, ತಾಳ್ಮೆ ಕಳ್ಕೊಂಡ್ರೆ ಆಂಜನೇಯನ ರೂಪ ತೋರಿಸ್ತೀವಿ. ಅವ್ರ ಫ್ಯಾನ್ಸು ಸೀತೆಗೋಸ್ಕರ. ಸೀತೆಗೋಸ್ಕರ ಲಂಕೆನೆ ಸುಟ್ಟ ಹನುಮಂತ. ನಮ್ ಬಾಸ್ ಬೆಳವಣಿಗೆ ನೋಡ್ಲಿ ಅಂತ ನಿನ್ನ ಜೀವಂತ.
ಎಲ್ಲ ರಾಜ್ಯದಲ್ಲಿ ಮಳೆ ಬರ್ತಾ ಇದೆ, ಇವತ್ತೆಲ್ಲ ನಮ್ಮ ಮಾರ್ಟಿನ್ ಮಳೆ ಬರ್ತಾ ಇದೆ. ಧ್ರುವ ಸರ್ಜಾ, ಕರ್ನಾಟಕಕ್ಕೆ ಒಬ್ಬರೇ ಧ್ರುವ ಸರ್ಜಾ, ಅದು ಮಾರ್ಟಿನ್. ಇವತ್ತು ಆಕ್ಚುಲಿ ಮಾರ್ಟಿನ್ 2-3 ವರ್ಷದಿಂದ ನಮ್ಮ ಧ್ರುವ ಅವರು ತುಂಬಾ ಡೆಡಿಕೇಟ್ ಮಾಡಿ ಮಾಡಿರೋಂಥ ಸಿನಿಮಾ. ಇವಾಗ ನಾವು ಟೀಸರ್ ನೋಡಿದೀವಿ. ಯಾವ ಹಾಲಿವುಡ್ಡು, ಬಾಲಿವುಡ್ಡು, ಯಾವ ತಮಿಳು, ತೆಲುಗು ಕಮ್ಮಿ ಇಲ್ಲ, ಆ ಥರ ನಮ್ಮ ಧ್ರುವ ಸರ್ಜಾ ಅವ್ರು ಮಾಡಿದ್ದಾರೆ. ಅದ್ರಲ್ಲಿ ಅವ್ರ ಬಾಡಿ ಆಗ್ಬೋದು, ಫೈಟ್ಸ್ ಆಗ್ಬೋದು, ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ಆಮೇಲೆ ನಮ್ಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳಿದ್ರೆ, ಇವತ್ತು ಇಡೀ ದೇಶದಲ್ಲಿ ಎಲ್ಲ ಕಡೆ ಇದು ನಮ್ಮ ಇದ್ರದ್ದು ಮೂವಿ ರಿಲೀಸ್ ಮಾಡ್ತಾರೆ. ಬಟ್ ನಮ್ಮ ಒಂದೇ ಒಂದು ಮಾರ್ಟಿನ್ ಇವತ್ತು ಏನು ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ, ಬೇರೆ ದೇಶದಲ್ಲೂ ಅಟ್ ಟೈಮಲ್ಲಿ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದ್ರು, ಇದು ಪ್ಯಾನ್ ವರ್ಲ್ಡ್ ಅಂತೇಳಿ ಬೇರೆ ದೇಶದಲ್ಲೂ ಸೇರಿ ಅಟ್ ಟೈಮಲ್ಲಿ ಮಾಡ್ತಾ ಇದ್ದಾರೆ. ಅದು ನಮ್ಮ ಧ್ರುವ ಅವರು ನಮ್ಮ ಇಂಡಿಯಾನ ಬೇರೆ ದೇಶಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಾರೆ, ಅದು ದೊಡ್ಡ ವಿಚಾರ. Cinema 100% super duper hit ಆಗುತ್ತೆ. ಧ್ರುವ ಸರ್ಜಾ ಅವ್ರಿಗೆ ಒಳ್ಳೇದಾಗಲಿ, ಶಿವ ಬಾಸ್ಗೆ ಜೈ. ಮಾತಾಡ್ಬಾರ.
ಬಹಳ ಚೆನ್ನಾಗಿದೆ. ಧ್ರುವ ಸರ್ಜಾ ಅವ್ರಿಗೆ ಆಲ್ the best. ಹಾಗೆ KANNADA ಜನತೆಗೆ ಇವತ್ತು ಇಡೀ ಇಂಡಿಯಾಗೆ ಪ್ಯಾನ್ ಇಂಡಿಯಾ ಒಂದು ಇಂಗ್ಲೀಷ್ ಮೂವಿ ಥರ ಒಂದು ಮೂವಿನ ನಮ್ಮ ಇಂಡಿಯಾಗೆ ಪ್ರೊಡ್ಯೂಸ್ ಮಾಡ್ತಿ ಅವರು ಒಂದು ಆ್ಯಕ್ಟನ್ನ ಇಂಗ್ಲೀಷ್ ಮೂವಿಲಿ ಆ್ಯಕ್ಟಿಂಗ್ ಏನು ಮಾಡ್ತಾರೆ, ಆ ಆ್ಯಕ್ಟ್ನ ಇವತ್ತು ಅವ್ರಲ್ಲಿ ಕಾಣ್ತಾ ಇದೆ. ಸೊ ಖಂಡಿತವಾಗ್ಲೂ ಇದು ಸಕ್ಸಸ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. KANNADA ಇಂಡಸ್ಟ್ರಿಗೆ ಇದೊಂದು ಈ ನಟನಿಂದ ಒಂದು ದೊಡ್ಡ ಕೊಡುಗೆಯಾಗಿ ಮಾರ್ಟಿನ್ ರಿಲೀಸ್ ಆಗುತ್ತೆ. ಯಶಸ್ವಿ ಆಗಲಿ, ಒಳ್ಳೇದಾಗಲಿ. Thank you.
Sir, ಅದ್ಭುತವಾಗಿ ಬಂದಿದೆ. ಆ ಒಂದು ವಿಷುವಲ್ ಆಗಿರ್ಬೋದು, ವಿಡಿಯೋ ವಿಷುವಲ್ ಆಗಿರ್ಬೋದು, ಪ್ರತಿಯೊಂದು ಅದ್ಭುತವಾಗಿ ಬಂದಿದೆ. ಎಲ್ಲದಕ್ಕಿಂತ ನಮಗೆ ಖುಷಿ ಕೊಡೋದೇನಂದ್ರೆ ಕನ್ನಡದಲ್ಲಿ ಎಲ್ಲದಕ್ಕೂ ಖುಷಿ ಕೊಡೋದೇನಂದ್ರೆ ಕನ್ನಡದಲ್ಲಿ ಒಂದು ಒಳ್ಳೆ ಚಿತ್ರ ಬಂದಿದೆ. ತುಂಬಾ ದಿನಗಳ ನಂತರ 13 ಭಾಷೆಯಲ್ಲಿ ವಿಶ್ವದಾದ್ಯಂತ ಬಿಡುಗಡೆ ಆಗ್ತಾ ಇರೋ ಚಿತ್ರ ಅಂದ್ರೆ ಕನ್ನಡಿಗರು ಗರ್ವಪಟ್ಟು ಹೇಳ್ಬೇಕು, ಇದು ನಮ್ಮ KANNADA ಚಿತ್ರ ಅಂದ್ಬಿಟ್ಟು. ಒಂದು ಟ್ರೈಲರ್ಗೆ ಇವತ್ತು ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಇವತ್ತು ನೋಡ್ತಾ ಇರ್ಬೋದು ಕೆಲ ದಿನಗಳಿಂದ ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂದ್ರೆ, ನಮ್ಮ ಚಿತ್ರರಂಗದಲ್ಲಿ ಚಿತ್ರಗಳೇ ಕಾಣಿಸ್ತಾ ಇಲ್ಲ, KANNADA ಚಿತ್ರಗಳೇ ಇಲ್ಲ. ಎಲ್ಲೋ ಕನ್ನಡದ ಪ್ರೇಕ್ಷಕರು ಬೇರೆ ಭಾಷೆ ಚಿತ್ರಗಳನ್ನ ನೋಡೋದ್ರಲ್ಲೇ ಬ್ಯುಸಿ ಆಗೋಗಿದ್ರು. ಅಂತ ಸಂದರ್ಭದಲ್ಲಿ ಮಾರ್ಟಿನ್ ಈ ರೀತಿಯಾಗಿ, ಮಾರ್ಟಿನ ಟ್ರೈಲರು ಈ ರೀತಿಯಾಗಿ ಬಿಡುಗಡೆ ಆಗಿರೋದು ಖುಷಿ ಕೊಡ್ತಿದೆ. ಒಬ್ಬ Appu ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ Appu ಅಭಿಮಾನಿಗಳ ಬೆಂಬಲ ಈ ಚಿತ್ರದೊಟ್ಟಿಗೆ ಇರುತ್ತೆ. ಯಾಕಂದ್ರೆ Appu ಅವರು ಆಗಿರ್ಬೋದು, ಚಿರು ಅವರಾಗಿರ್ಬೋದು, ಧ್ರುವ ಅವರಾಗಿರ್ಬೋದು, ತುಂಬಾ ಒಳ್ಳೆ ಒಡನಾಟದಲ್ಲಿದ್ರು. Appu ಅವ್ರು ನಮ್ಗೆ ಹೇಳ್ಕೊಟ್ಟಿರೋದೇ ಇಷ್ಟು sir, first day first show Kannada cinema ನೋಡಿ, ಸ್ಟಾರು ವಾರು ಯಾಕೆ, ನಾವು ಒಂದೇ ಇಲ್ಲಿ ಅಂತ ಹೇಳಿದ್ದಾರೆ. ನಮ್ಮ ಕೊನೆಯವರೆಗೂ ನಮ್ಮ ಬೆಂಬಲ KANNADA ಚಿತ್ರರಂಗದೊಟ್ಟಿಗೆ ಇರುತ್ತೆ. ಹಾಗೆ ಇನ್ನೊಂದು ಮಾತು ಹೇಳ್ಬೇಕು ಅಂದ್ರೆ, ಇವತ್ತು ಯಾರು ಸೋಕಾಲ್ಡ್ ಅಭಿಮಾನಿಗಳು ನಾವು ಕೇವಲ ನಮ್ಮ ಬಾಸ್ ಚಿತ್ರಗಳು ಮಾತ್ರ ನೋಡ್ತೀವಿ ಅಂತಾರಲ್ಲ, ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀವಿ, ಯಾವುದೋ ಒಬ್ಬ ನಟನಿಂದ ಚಿತ್ರರಂಗ ಅಲ್ಲ, ಯಾರೋ ಒಬ್ಬ ನಟನಿಂದ ಚಿತ್ರರಂಗ ಅಲ್ಲ, ಚಿತ್ರರಂಗಕ್ಕೆ ಬಂದಂತ ಎಲ್ಲ ಹಿರಿಯ ಕಲಾವಿದರೇನಿದ್ದಾರೆ ಅವರೆಲ್ಲರ ಕೊಡುಗೆನೂ ಇದೆ. ಇವತ್ತು ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ನಾವು ಬರೀ ಅಣ್ಣವ್ರ ಚಿತ್ರ ಮಾತ್ರ ನೋಡ್ತೀವಿ, ಅಥವಾ ವಿಷ್ಣುವರ್ಧನ್ ಅಭಿಮಾನಿಗಳು ನಾವು ಬರೀ ಸಾಹಸ ಸಿಂಹ ಅವ್ರ FILM ಮಾತ್ರ ನೋಡ್ತೀವಿ, ಶಂಕರ್ನಾಗ್ ಅಭಿಮಾನಿಗಳು ನಾವು ಶಂಕರ್ನಾಗ್ ಅವ್ರ FILM ನೋಡ್ತೀವಿ ಅಂದ್ರೆ ಚಿತ್ರರಂಗ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ಚಿತ್ರರಂಗ ಯಾಕೆ ಇಷ್ಟು ಉನ್ನತ ಸ್ಥಾನಕ್ಕೆ ಬಂದಿದೆ ಅಂದ್ರೆ, ಅವಾಗ ನಮ್ಮವರಲ್ಲಿ ಒಂದು ಒಡನಾಟ ಇತ್ತು, ಒಂದು ಬಾಂಧವ್ಯ ಇತ್ತು. ಇವತ್ತು ಆ ಬಾಂಧವ್ಯವನ್ನೆಲ್ಲ ಹೀರೋಗಳು ಹಾಳು ಮಾಡ್ತಿಲ್ಲ, ನಾಯಕ ನಟರು ಅವ್ರವ್ರು ಚೆನ್ನಾಗಿದ್ದಾರೆ, ಕಿತ್ತಾಡ್ತಾ ಇರೋದು ಯಾರು? ಅಭಿಮಾನಿಗಳು. ಒಂದಷ್ಟು ಏನಂತಾರೆ ಕೀಳರಿಮೆ ಇರುವಂತ ಅಭಿಮಾನಿಗಳು, ಅವರ ಒಂದು ಕಿತ್ತಾಟದಿಂದ ಇವತ್ತು ಇಂಡಸ್ಟ್ರಿ ಹಾಳಾಗ್ತದೆ. ನಾನು ಎಲ್ಲರಿಗೂ ಹೇಳೋದು, ಒಬ್ಬ ಕನ್ನಡಿಗನಾಗಿ ಬಂದು ಚಿತ್ರ ನೋಡಿ, KANNADA ಚಿತ್ರಗಳನ್ನ ನೋಡಿ, ಯಾವುದೋ ಬೇರೆ ಬೇರೆ ಭಾಷೆ ಚಿತ್ರಗಳನ್ನ ಹೋಗಿ ಕುತ್ಕೊಂಡು ಅದು ಯಾವುದೋ PVR multiplex ಅಲ್ಲಿ ಇಲ್ಲಿ ನೋಡೋದ್ರ ಬದಲು ಬಂದು KANNADA ಚಿತ್ರಗಳನ್ನ ನೋಡಿ, KANNADA ಚಿತ್ರರಂಗ ಉಳಿಸಿ.
ಇಷ್ಟ್ ದಿವಸ ಮಾಡಿದ ಹಬ್ಬ ಇಲ್ಲ, ಇನ್ಮೇಲೆ ಮಾಡೋದಪ್ಪ. ನಮ್ಮ ಬಾಸ್ ಧ್ರುವ ಬಾಸ್ ಅವರು ಸ್ಯಾಂಡಲ್ವುಡ್ ಎಲ್ಲ, ಹಾಲಿವುಡ್ ಎಲ್ಲ, ಬಾಲಿವುಡ್ ಲೆವೆಲಲ್ಲಿ ಮಾಡಿದ್ದಾರೆ ಮೂವಿನ. ಬಂದು ಟ್ರೀಸರಲ್ಲಿ ನೋಡಿ. It's not a joke, who is Martin ಅನ್ನೋ ಡೈಲಾಗ್ಗೆ ಒಂದು ಗತ್ತಿದೆ. ಅಕ್ಟೋಬರಲ್ಲಿ ಬರುತ್ತಿದೆ ನೋಡಿ ಮಾರ್ಟಿನು. ಎಲ್ಲರೂ ಪ್ರತಿಯೊಬ್ರು ನೋಡೋಂಥ ಸಿನಿಮಾ ಮಾರ್ಟಿನು. ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಜೈ ಧ್ರುವ ಬಾಸ್, ಜೈ ಆಂಜನೇಯ.